ಸದುಪಯೋಗ ಪಡೆಯಬೇಕೆಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಮಧು ಬಂಗಾರಪ್ಪ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಹಾಗೂ ಶಾಲಾ ಶಿಕ್ಷಣ ಇಲಾಖೆ shivamogga ಇವರ ಸಹಯೋಗದಲ್ಲಿ ಜೂನ್ ಇಪ್ಪತ್ತೊಂಬತ್ತರಂದು kuvempu ರಂಗಮಂದಿರದಲ್ಲಿ ಏರ್ಪಡಿಸಲಾಗಿದ್ದ ಕೃಷಿ ಶಿಕ್ಷಣ ಸುಗ್ಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಕೃಷಿ ಭವಿಷ್ಯದಲ್ಲಿ ಬೇಡಿಕೆ ಇರುವ ವಲಯ ಆಗಲಿದೆ. ಪ್ರಸ್ತುತ ನಮ್ಮ ದೇಶದಲ್ಲಿ ಶೇಕಡ ಅರವತ್ತರಷ್ಟು ರೈತರು ಇದ್ದು, ಕೃಷಿ ಕ್ಷೇತ್ರದಿಂದ ಜಿಡಿಪಿಗೆ ಶೇಕಡ ಹದಿನೇಳರಷ್ಟು ಕೊಡುಗೆ ಇದೆ. ದೇಶಕ್ಕೆ ಕೃಷಿಕರ ಕೊಡುಗೆ ಅಪಾರವಾಗಿದೆ. ವಿದ್ಯಾರ್ಥಿಗಳು, ವಿಶೇಷವಾಗಿ ಪಿಯುಸಿ ಮುಗಿಸಿದ ವಿದ್ಯಾರ್ಥಿಗಳು ಕೃಷಿ, ತೋಟಗಾರಿಕೆ, ಅರಣ್ಯದಂತಹ ಪದವಿ ಕೋರ್ಸ್ಗಳ ಬಗ್ಗೆ ತಿಳಿದುಕೊಳ್ಬೇಕು. ಈ ವೇದಿಕೆಯಲ್ಲಿ ಹಲವಾರು ಸಾಧಕರು, ಕೃಷಿ ತಜ್ಞರು ಕೃಷಿ ಕೋರ್ಸ್ಗಳು, ಉದ್ಯೋಗಾವಕಾಶಗಳ ಬಗ್ಗೆ ತಿಳಿಸಿಕೊಡಲಿದ್ದು, ವಿದ್ಯಾರ್ಥಿಗಳು ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕೆಂಬ ಹಂಬಲ ಬೆಳೆಯುತ್ತದೆ. ಕೃಷಿ ಉತ್ಪನ್ನಗಳು ಸಾಕಷ್ಟಿದ್ದು ಈ ಬಗ್ಗೆ ಜನರಿಗೆ ತಿಳಿಸುವಲ್ಲಿ ಹಿಂದೆ ಉಳಿದಿದ್ದೇವೆ. ಈ ಕೆಲಸವನ್ನ ನಾವು ಮಾಡಬೇಕಿದೆ ಹಾಗೂ ಕೃಷಿ ಕೋರ್ಸ್ಗಳಿಗೆ ಸಾಕಷ್ಟು ಬೇಡಿಕೆ ಇದ್ದು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದ ಸದುಪಯೋಗ ಪಡೆಯಬೇಕೆಂದು ಮನವಿ ಮಾಡಿದರು.
ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ.
ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಿಗಳ ವಿಶ್ವವಿದ್ಯಾಲಯ shivamogga ಕೃಷಿ ಶಿಕ್ಷಣ ಸುಗ್ಗಿಯ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕುಲಪತಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಡಾಕ್ಟರ್ ಆರ್ ಸಿ ಜಗದೀಶ್ರವರೇ, ವೇದಿಕೆ ಮೇಲೆ ಆಡಳಿತ ಮಂಡಳಿಯ ಸದಸ್ಯರು ಆಗಿರ್ತಕ್ಕಂಥ ಡಾಕ್ಟರ್ ಪಿ ಕೆ ಬಸವರಾಜ್ರವರೇ, ಮತ್ತೊಬ್ಬ ಆಡಳಿತ ಸದಸ್ಯರು ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಬಿ ಕೆ ಕುಮಾರಸ್ವಾಮಿಯವರೇ, ಉಪನಿರ್ದೇಶಕರು ಆಗಿರ್ತಕ್ಕಂಥ ಕೃಷ್ಣಪ್ಪನವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಇನ್ನೆಲ್ಲ ಗಣ್ಯರೇ, ದಯವಿಟ್ಟು ಕ್ಷಮಿಸಬೇಕು, ಕೆಲವ್ರದ್ದು ಹೆಸರು ಕಷ್ಟ ಆಗ್ತದೆ. ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ವಿಷಯ ಹೇಳಿದರೆ ನಮ್ಮ ತಂದೆಯವರು ಬರೀ ರೈತರಿಗಲ್ಲ, ಕೃಷಿಗೆ ಎಷ್ಟು ಒತ್ತನ್ನು ಕೊಟ್ಟರು ಅಂತ ಹೇಳಿ ಕೃಷಿ ಸಂಸ್ಥೆಯಲ್ಲಿ ಆ ಸಂದರ್ಭದಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳಾಗಿದ್ದೀರಿ ಅಂತಕ್ಕಂಥದ್ದನ್ನು ನೀವು ಭಾವನೆಯನ್ನು ಹಂಚ್ಕೊಂಡಿದ್ದೀರಿ. ಅದಕ್ಕೆ ನಿಮಗೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ, ನಿಮಗೆ ಮತ್ತು ನಿಮ್ಮ ಸ್ನೇಹಿತರು ಯಾರ್ಯಾರಿದ್ದಾರೆ ಅವರಿಗೆಲ್ಲರೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಭಾಳ ಸಂತೋಷ, ಹೆಮ್ಮೆ. ನಾನು ಹೆಚ್ಚು ಉದ್ದಕ್ಕೆ ಭಾಷಣ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ, ಯಾಕೆಂದರೆ ಮಕ್ಕಳು ಕೂಡ ಭಾಳ ದೂರದಿಂದ ಬಂದಿದ್ದಾರೆ. ಸುಮಾರು ಮೂವತ್ತು ಕಾಲೇಜಿಂದ ನೀವೆಲ್ಲ ಬಂದಿದ್ದೀರಿ ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಹೆಚ್ಚು ಸಮಯ ನಮ್ಮ ಭಾಷಣಕ್ಕೆ ನಾನು ಮಾಡ ಹೆಚ್ಚು ಸಮಯ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಮತ್ತು ನನಗೂ ಕೂಡ ಡಿಸ್ಟಿಕ್ ಕೆ ಡಿ ಪಿ ಇದೆ, ಎಲ್ಲ ಡಿಸ್ಟಿಕ್ಟಿನ ಆಫೀಸರ್ಸ್ ಬರ್ತಾರೆ ಮತ್ತು ಎಲ್ಲ ಜನಪ್ರತಿನಿಧಿಗಳಿರ್ತಾರೆ. ಅವರ ಜೊತೆಗೆ ನಾನು ಇಡೀ ದಿವಸ ಕಾರ್ಯಕ್ರಮನ ಮುಂಚೆ ನಿಗದಿಯಾಗಿತ್ತು. ಆದರೆ ನಿನ್ನೆ ಮೊನ್ನೆ ಇಲ್ಲಾಂದ್ರೆ ಒಂದು ವಾರದ ಹಿಂದೆ ನನಗೆ ಹೇಳಿದರು, ಕೃಷಿ ಇದರಿಂದ ಇಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ನೀವು ಬಂದು ಹೋಗಿ ಅಂಥೇಳಿ. ಭಾಳ ಹೆಮ್ಮೆ ಆಗುತ್ತೆ ಮತ್ತು ಭಾಳ ಅವಶ್ಯಕತೆ ಇದೆ ಅಂಥೇಳಿ ಭಾವಿಸ್ತೀನಿ. ಇದೇನೆಂದರೆ ಕೃಷಿ ಸ್ಟೂಡೆಂಟ್ಸಿಗಲ್ಲ, ಮುಂದೆ ಬರ್ತಕ್ಕಂಥ ವ್ಯವಸ್ಥೆಗೆ ನೀವು ರೆಡಿ ಮಾಡ್ತಕ್ಕಂಥದ್ದು. ಆ ಯೋಚನೆಗೆ ಭಾಳ ನಿಮಗೆ ನಾನು ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಅದು ನಿಜನೇ. ನೀವು ಹೇಳಿದ್ರಲ್ಲ, ಮಾತಾಡ್ಬೇಕಾದ್ರೆ ಪ್ರಾಸ್ತಾವಿಕವಾಗಿ ತಾವು ವಿಚಾರಗಳನ್ನು ಹೇಳಿದ್ರಿ. ಮಕ್ಕಳಲ್ಲಿ ಆ ಭಾವನೆ ಇಲ್ಲ. ಅವ್ರೇನು ಮಾಡ್ತಾರೆ, ಕಂಪ್ಯೂಟರ್ ಸೈನ್ಸು, ಇಂಜಿನಿಯರು ಇದಕ್ಕೆಲ್ಲ ಹಾಕ್ಬಿಡ್ತಾರೆ. ಆ ಕೃಷಿ ಇದ್ರೇನೂ ಅವರಿಗೆ ಗೊತ್ತಾಗೋದಿಲ್ಲ ಅದರ ಅವಶ್ಯಕತೆ ಇದೆ ಎಷ್ಟು ಅಂಥೇಳಿ. ನನಗನ್ಸುತ್ತೆ ಇಲ್ಲಿರೋ ಎಲ್ಲ ಸ್ಟೂಡೆಂಟ್ಸಿಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯವ್ರಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ನೀವು ದೂರದಿಂದ ಬಂದಿದ್ದೀರಿ, ಕೇಳಿ ನಿಮಗೆ ಗೊತ್ತಾಗುತ್ತೆ. ಅದು ನಿಜ, ಒಂದು ಮಾತು ಮಾತ್ರ ಸತ್ಯ. ನಾವೆಲ್ಲ ಮುಖ್ಯಮಂತ್ರಿಗಳಾದಮೇಲೆ ಅವರು ಸ್ಥಾಪನೆ ಮಾಡಿದರು ಅಂತ ಹೇಳಿದ್ರಿ, ಅದೇ ಹಾಕ್ತೀರಿ. ಆ ಸಂದರ್ಭದಲ್ಲಿ ನಮಗೆ ಸ್ವಾಭಾವಿಕವಾಗಿ ಹೊರಗಡೆ ಮಾತಾಡ್ಬೇಕಾದ್ರೆ computer science, medical college, engineering, B com ಮತ್ತು ಈ ಥರ ನೀವು ಏನೇನು ಬೇರೆ ಬೇರೆ ಇದನ್ನು ತೊಗೊಳ್ತೀರ ಅದು. ಆದರೆ ವಿಶೇಷವಾಗಿ ಇದನ್ನು ಭಾಳ ಆಸಕ್ತಿಯಾಗಿ ನಿಮಗೆ ಇವತ್ತು ನೀವು ಇಡೀ ದಿವಸ ಆಗಿ ಹೋದ್ಮೇಲೆ ನಿಮ್ಮ ಜೀವನದಲ್ಲಿ ಅನಿಸುತ್ತೆ ನಿಮಗೆ, ಇಲ್ಲ ನಾನು ಅಗ್ರಿಕಲ್ಚರಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕಂತ. ಇವತ್ತು ಕೂಡ ನಾನು ಅಷ್ಟು, ಇವತ್ತು ಬೆಳಗ್ಗೆನೂ ಕೂಡ ನಾನು ನನ್ನ ತೋಟಕ್ಕೆ ಹೋಗಿ ಬಂದೇ ಬಂದೆ. ಇಲ್ಲಾಂದರೆ ತೋಟಕ್ಕೆ ಹೋಗಲಿಲ್ಲ ಅಂದರೆ ಇಲ್ಲಿ ನಮಗೆ ರಾಜಕಾರಣ ಆಗಲಿ ಬೇರೆದ್ರಲ್ಲಿ ನಾವು ಮಾಡೋಕ್ಕಿಲ್ಲ. ನಾವು ಅಡಿಕೆ ಬೆಳಿತೀವಿ, ಶುಂಠಿ, ಅಡಿಕೆ ಶುಂಠಿ ಇಲ್ಲ, ಶುಂಠಿ ಈಗ ನಿಲ್ಲಿಸಿದ್ದೀನಿ, ಬಾಳೆ ಬೆಳಿತೀವಿ, ಭತ್ತ ಎಲ್ಲ ಬೆಳಿತೀವಿ. ಆದರೆ ನಿಮ್ಮ ಇವತ್ತೇನು ಹೊರಗಡೆ ನೋಡಿದೆ ನಿಮ್ಮ ಸ್ಟಾಲ್ಸ್ ಎಲ್ಲ ನಮಗೆಲ್ಲ ಗೊತ್ತೇ ಆಗೋದಿಲ್ಲ. ನಮಗನ್ಸುತ್ತೆ ಎಲ್ಲೋ ಒಂದು ರೀತಿಯಲ್ಲಿ ನಾವು ನಮ್ಮ ಸರ್ಕಾರದಿಂದ ಎಷ್ಟೋ ಒಂದು ಸಾಧನೆ ಮಾಡಿರೋದು ಜನರಿಗೆ ತಲುಪಿಸೋದನ್ನ ಎಷ್ಟೋ ಒಂದು ಹಿಂದೆ ಉಳಿದಿದ್ದೀವಿ ಅಂತಕ್ಕಂಥದ್ದು ಕೂಡ ಕಾಣಿಸ್ತದೆ. ನೋಡಿ, ನೀವೆಲ್ಲ ವೆರಿ ಹೆಲ್ತಿ ಫುಡ್, ಈಗೆಲ್ಲ ಆರೋಗ್ಯಕರವಾಗಿರ್ತಕ್ಕಂಥ ಊಟದ ಒಂದು ಗಮನ ಜಾಸ್ತಿ ತಗೊಳ್ಳೋದ್ರಿಂದ ಭಾಳ ಅದ್ಭುತವಾಗಿದೆ. ಆದರೆ ಮಾಹಿತಿ ಕೊರತೆ ಅಂತೂ ಇದೆ. ಯಾರು ಪ್ರೈವೇಟ್ ಕಂಪ್ನಿಯವರು ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಿಬಿಟ್ಟು ಇದ್ದಾರೆ, ನಮ್ಮ ಡೆನ್ಮಾರ್ಕಿಂದ ಬಂದಿದ್ದಾರೆ ಕೃಷ್ಣಮೂರ್ತಿಯವರು, ಅದನ್ನೇ ಹೇಳ್ತಾ ಇದ್ದರು. ಅವರೆಲ್ಲ ಬೇರೆ ಕಡೆಗೆಲ್ಲ ಸೀಡ್ಸು, ಹೈಬ್ರಿಡ್ಡು ಇದನ್ನೆಲ್ಲ ಬೇರೆ ದೇಶಕ್ಕೆ ಕಳಿಸ್ತಾರಂತೆ. ಅದನ್ನು ನಾನು ಹೇಳಿದೆ, ಇಲ್ಲ ಇನ್ಮೇಲೆ ನಮ್ಮ ದೇಶದಲ್ಲೇ ಕೊಡಿ, ನಮ್ಮ ದೇಶದಲ್ಲೇ ಜನರು ಅದನ್ನ ಸ್ವೀಕಾರ ಮಾಡೇ ಮಾಡ್ತಾರೆ ಮತ್ತು ನಮ್ಮ ರೈತರಿಗೂ ಕೂಡ ಅದು ಅನುಕೂಲ ಆಗುತ್ತೆ ಅಂತ ಹೇಳಿ ಮಾತಾಡ್ತಾರೆ. ನನಗೆ ಏಕೆಂದರೆ ಹೆಚ್ಚು ಸಂಶೋಧನಾ ಕೇಂದ್ರ ವಿಭಾಗದಲ್ಲಿ ನನಗೆ ಅಷ್ಟೊಂದು ಅನುಭವ ಇಲ್ಲ, ನನಗೂ ಮಾಹಿತಿ ಕೊರತೆ ಇದೆ. ಆದರೆ ಇವತ್ತು ಬಂದಿರತಕ್ಕಂಥ ಮಕ್ಕಳಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಶ್ರದ್ಧೆಯಿಂದ ತಗೊಳ್ಳಿ, ವಿಚಾರನ ಮಾಡಿ. ಇದರಲ್ಲೂ ಕೂಡ ನಿಮ್ಮ ಭವಿಷ್ಯ ಭಾಳ ದೊಡ್ಡ ಮಟ್ಟದಲ್ಲಿದೆ. ಯಾಕೆಂದರೆ ಮನುಷ್ಯ ಜ ಮನುಷ್ಯರು ಎಲ್ಲಿವರೆಗೂ ಬದುಕಿರ್ತಾರೆ, ಅಗ್ರಿಕಲ್ಚರ್ ಇಲ್ಲದೆ ಅವ್ರ ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀವು ಬೇರೆದು ಎಷ್ಟೇ ನೀವು ಏನೇ ಮಾಡಿದ್ರೇನೋ ವಾಪಸ್ ಬರೋದು ಹೊಟ್ಟೆಪಾಡಿಗೆ. ಹೊಟ್ಟೆಪಾಡಿಗೆ ಅಂತ ಹೇಳಿದಾಗ ಅದು ಅಗ್ರಿಕಲ್ಚರ್ ಬಿಟ್ಟರೆ ಇನ್ನು ಎಲ್ಲಿಂದನೂ ಬರಲ್ಲ, ಯಾವ ಕಂಪ್ಯೂಟ್ರಿಂದನೂ ಬರಲ್ಲ, ಯಾವ ಇಂಜಿನಿಯರಿಂದನೂ ಬರೋದಿಲ್ಲ. ಅದನ್ನು ನಾವು ಇಟ್ಕೊ ಹಂಗಂದ ತಕ್ಷಣ ಬರೀ ಇಷ್ಟಕ್ಕೆ ಅಂತ ಹೇಳಲ್ಲ, ಮಾಡಿ ಚೆನ್ನಾಗಾಗಲಿ. ಇವತ್ತು ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ತುಂಬ ಸಾಧಕರು ನನಗನ್ಸುತ್ತೆ, ಕೆಲವರೆಲ್ಲ ಮಾತನಾಡ್ತಕ್ಕಂಥ ಉಪನ್ಯಾಸಕ ಮಾಸ್ಕರು ಕೂಡ.